ನೋಡ್ಬಿಟ್ರೆ ಆಶ್ಚರ್ಯ. ಮನೆ ಒಳಗಂತೂ ಪಾಪ ಉಳಿದಿದೆ ಆಶ್ಚರ್ಯ.
ಪೃಥ್ವಿ, ಏ ಬರ ಇಲ್ಲಿ.
ಇಲ್ಲ ಸರ್, ಇಲ್ಲ.
ಏನು ಮಾಡಿದ್ರಿ ಇದೆಲ್ಲ?
ಅಲ್ಲಿ ಅದಿಲ್ಲ ಸರ್, ಬೈಕ್ ಅಲ್ಲಿ ಹೋಗಿ ಅಂತ
ಬೈಕ್ ಇದಕೊಂಡ್ರ. ಅದೇ ರೀ.
ಹಾಂ ಹಾಂ ಸರಿ ಸರಿ. ಮದುವೆ
ಬರ್ತೇನೆ.
ಈಗ ಈ ಕಡೆ
ಹಾಕ್ಬಿಡಿ.
ಬರ್ರಿ
ಹಂಚಲ್ಲ, ನೀವು ಪಂಚಾಯತಿಂದಲೇ ಕೊಡ್ತೀರಾ?
ನಾವು ಹುಡುಗರನ್ನ ಬಿಟ್ಟು ಹಚ್ಚಿಸ್ತಾ
ನಾವು ಬೇಕಾದ್ರೆ ಕೊಡೋದು ಕೊಡಿಸ್ತೀನಿ ಬೇಕಾದ್ರೆ ಸ್ವಲ್ಪ ಬೇಕಾದ್ರೆ ಶಾರ್ಟೇಜ್ ಆದ್ರೆ. ಬೇರೆ ಏನ್ ಬೇಕು?
ಇರ್ಲಿ ಬಿಡು, ಇರ್ಲಿ ಬಿಡು, ಏನು ಇಲ್ಲ
ಹಂಚಿನ ನಾವು ಮಾಡ್ತೀವಿ ಸರ್.
ಹಂಚಾಯ್ತು, ಇನ್ನು ಬಾಕಿ ಅದೆಲ್ಲ ಬಟ್ಟೆ ಬರಿ ಎಲ್ಲ ಬೇಕು.
ಡ್ಯಾಮೇಜ್ ಎಲ್ಲ ಸುಮಾರಾಗಿದೆ ಸರ್.
ಅಯ್ಯೋ, ಅದು ಬರಲ್ಲ ರೀ, ಅದು ಆಮೇಲೆ ನೋಡ್ತಾರೆ.
ಎಲ್ಲ ಅದು ಆಮೇಲೆ
ಮನೆ ಪೂರ್ತಿ ಹೋಗಿದೆ ಅಂತ ಮಾಡ್ಬೋದು, ಅದೊಂದು ಮಾಡ್ತೀವಿ.
ಹೋಗಿದೆ ಸರ್. ಸರ್, ಇಲ್ಲ ಸರ್, ನಮಸ್ತೆ ಸರ್.
ಮಾಡ್ದೇನೋ ಅದು ಪೂರ್ತಿ ಮಾಡಿದ್ದೊಂದು, ಇದು ಒಂದು ಅವ್ರದ್ದೊಂದು, ಆ ಕಡೆ ಎಷ್ಟು ಹೋಗಿದೆ.
ಹಾಂ ಸರ್, ಹಾಂ, ಮಾಡಿದ್ದೀವಿ ಸರ್. ಹಾಂ ಸರ್. ಆ ಕಡೆ ಇಂಜಿನಿಯರ್ ಬಂದಿಲ್ಲ ಸರ್.
ಹಾಂ ಹಾಂ, ಎಲ್ಲ ಮಾಡು, ಇದು ಪೂರ್ತಿ ಮಾಡಿಬಿಡು.
PW engineer ಬಂದಿದ್ದಾರೆ ಸರ್. ಸರಿ ಸರ್, ಸರಿ ಸರ್, ಸರಿ ಸರ್.
ಇದು ಬರೋದಲ್ಲಲ್ಲ, ಪೂರ್ತಿ ಹೋಗ್ಬಿಟ್ಟಿದಲ್ಲ ಹೊಸ ಮನೆಗೆ ಅಂತ ಹೇಳಿ ಪೂರ್ತಿ ಇದು ಮಾಡಿಸಿದ್ರು.
PW engineer ಬಂದಿದ್ದಾರೆ.
ಅವ್ರಿಗೆ ಹೇಳು ಅವ್ರಿಗೆ.
ಹಲೋ
ಹಾಂ
ಹಲೋ, ಏನಪ್ಪ
ಹಿಂದಕ್ಕೆ 10 ಸೀಟ್.
ಹಾಂ, 10 ಸೀಟಾ?
ಒಂದು 5 ನಿಮಿಷ ಬಿಟ್ಟು
ಅದು ಸೀಟ್ ಹಾಕ್ಬೇಕು ಹಿಂದೆ.
ಆ ಕಡೆ ಮನೆ
ಅಲ್ಲ ಅಲ್ಲ, ಇದಕ್ಕೆ ಹಿಂದ್ಗಡೆ ಕಟ್ ಮಾಡಿದ್ದು.
ಹಂಚು ಕೊಟ್ಟು ಸೀಟ್ ಕೊಡಿಸಿ.
ಕಡಿಮೆ ಮಾಡಿದೆ.
ಈಗ ಕಟ್ ಮಾಡಿ. ಹಾಂ ಹಾಂ, ಅದು ಕೊಡ್ಸಾನೆ ಬಿಡು.
ಹಾಂ, 10 ಸೀಟ್ ಬೇಕು ಸಿಮೆಂಟ್ನ.
ಎಲ್ಲಿ ಸಿಗುತ್ತಾ ತರ್ಸ್ಕೊಡೋದು ಹೇಳ, ಯಾರಿಗೆ ಹೇಳ್ರೆ ನಾನು ಕೊಡ್ತೇನೆ.
ಇಲ್ಲಿ ಫ್ಯಾಕ್ಟ್ರಿ.
10 ಸೀಟ್ ಕೊಡ್ಸಿರೋ. ಏ ಯಾರಿಗೆ ಹೇಳ್ತೀರಾ?
ಹಾಕಿ
ಹಾಂ, ಅಲ್ಲಿ ಹೇಳ, ಒಂದು 10 ಸೀಟ್ ಕೊಡ್ಸೋರಿಗೆ. ಆಯ್ತು, ಹಾಕಿದ್ಯಾ? ಇನ್ನೊಂದು 10 ಸೀಟ್ ಕೊಡ್ಸರೋ. ನನ್ನ ಹೆಸರಲ್ಲಿ 10 ಸೀಟ್ ಕೊಡ್ತೀರಿ, ನಾನು ಸ್ವಲ್ಪ ಅಮೌಂಟು ಕೊಡ್ತೀನಿ ನಿಮಗೆ.
ಸರಿ ಸರ್. ಹೌದು ಸರ್, ಹಂಚು
ಬಟ್ಟೆ ಬರಿ, ಇದು ಬಟ್ಟೆ ಬರಿ ತಗೊಮ್ಮ. ಹಾಂ, 15,000 ರೂಪಾಯಿ ಇದೆ. ನೀವು ಬಟ್ಟೆ ಅಥವಾ ಏನೇನು ಇಲ್ಲ ಅಲ್ಲ, ಈಗ ಸದ್ಯಕ್ಕೆ ಪಾತ್ರೆ ಬಟ್ಟೆಗೆಲ್ಲ ತಗೊಳ್ರಿ. ಆಮೇಲೆ ನಾವು ಪಂಚಾಯತ್ಗಿಂತ ಅವರು ಕೊಡ್ತಾರೆ.
ಹಂಚು
ತಹಸೀಲ್ದಾರ್ಗೆ ಹೇಳಿ, ತಹಸೀಲ್ದಾರ್ 10,000 ರೂಪಾಯಿ ಇಮಿಡಿಯೇಟ್ಲಿ ಕೊಡಿಸ್ಬೇಕದು.
ಸರ್, ಹೇಳಿದ್ದೀವಿ ಸರ್.
10-15 ಕೊಡ್ತೀರಲ್ಲ, ತಕ್ಷಣ ಕೊಡಿಸ್ಬೇಕು, ತುರ್ತು ಪರಿಸ್ಥಿತಿಯಲ್ಲಿ ಕೊಡಿಸ್ಬೇಕು. ಈಗ ಎಮರ್ಜೆನ್ಸಿ ಕೊಡಿಸ್ರಿ, ಅದೊಂದು ಮಾಡೋಣ, ಗೊತ್ತಾಯ್ತಾ? ಇನ್ನು ಮುಖಂಡರುಗಳು ಸಹಕಾರ ಮಾಡೋರೆಲ್ಲ ಮಾಡ್ರಿ. ಯಾರು ನಿಮ್ಮ ಕೈಲಾದ ಶುಂಠಿ ಬೆಳೆಯೋರು ಅವರು ಇವರು ಯಾರ್ಯಾರು ಇದ್ದೀರಿ, ನಮ್ಮ ಇಲ್ಲೇ ಚಂದ್ರೇಶ್ ಇದ್ದಾನೆ, ಅಂದರೆ ಜಸ್ಟ್ ಮಾನವೀಯತೆಯನ್ನು ಏನಾರು ಇದ್ರೆ ಕೊಡ್ರಿ.
ಆಯ್ತು ಆಯ್ತು ಸರ್.
ಪಾಪ ಪಂಚಾಯತ್ಗಿಂತ ಮಾಡಿದಿರಿ, ಧನ್ಯವಾದಗಳು. ಯಾಕಂದ್ರೆ ಪಾಪ ಎಲ್ಲ ಹಂಚಾಕ್ ಕೊಡ್ತೀನಿ ಅಂದ್ರಲ್ಲ, ಅದಕ್ಕೆ ಖುಷಿ ಆಯ್ತು.
ಬಾವುನು
ಇಲ್ಲ ನಂದೊಂದು 15,000 ಇದೆ, ಇದು ಇಟ್ಕೊಳ್ರಿ. ಬರ್ರಮ್ಮ ನಿಮ್ಮನ್ಯಾ ಕೊಡಪ್ಪ. 15,000 ರೂಪಾಯಿ ನಾ ಕೊಟ್ಟಿದ್ದೇನೆ. ಪಂಚಾಯತಿಯವ್ರು ಹಂಚಾಕ್ ಕೊಡ್ತಾರೆ. ಆಮೇಲೆ ಸೀಟುಗೆ ಹೇಳಿದ್ದೀವಿ, ಸೀಟು ಹಾಕೊಡ್ತಾರೆ, ತಹಸೀಲ್ದಾರ್ ಅಮೌಂಟ್ ಕೊಡ್ತಾರೆ. ಈಗ ಸದ್ಯಕ್ಕೆ ಏನಾರ ಮುಗಿಸ್ಕೊಳ್ರಿ, ಗೊತ್ತಾಯ್ತಾ? ಬಾಕಿದು ಪಾತ್ರೆ ಪಗಡ ಬಟ್ಟೆ ಏನಾರು ಇದ್ರೆ ತಗೊಳ್ಳಿ, ಗೊತ್ತಾಯ್ತಾ? ಅದಕ್ಕೊಂದು 15,000 ಕೊಟ್ಟಿದ್ದೀನಿ. ನೀವು ಏನು ಬೇಕಾ ಅದು ಮಾಡಿಸ್ಕೊಳ್ರಿ, ಆಯ್ತಾ? ಏನೋ ಆಗಿದೆ, ಧೈರ್ಯ ಕಳ್ಕೊಬೇಡ್ರಿ. ಅಲ್ಲ, ಅದು ಏನಂತ ಗೊತ್ತಿಲ್ಲ, ಅದು ದೈವ ಮಹಿಮನೋ ಇನ್ನೇನೋ ಕಾಟದೋ ಏನೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ನಾನು ವಿಚಿತ್ರ ಆಯ್ತು, ನೋಡೇ ಇಲ್ಲ ಇದು. ಆದರೆ ಈ ಥರ ಆಗಿದ್ದು ಏನಂತ ನನಗೆ ಗೊತ್ತಿಲ್ಲ. ಭಾಳ ನೋವಾಗಿದೆ, ಬೇಜಾರಾಯಿತು. ಬೆಳಗ್ಗೆ ನನಗೆ ಗೊತ್ತಾಯಿತು, ನಾನು ಯಾವುದೋ ಒಂದು ಕಾರ್ಯಕ್ರಮ ಮುಗಿಸಿ ಬರೋಣ ಅಂತಲೇ ಅರ್ಜೆಂಟಾಗಿ ಅರ್ಧದಲ್ಲಿ ಮುಗಿಸಿ ಬಂದೆ.
ಒಂದು ನಿಮಿಷದಲ್ಲಿ ಆಗಿತ್ತು.
ಹೌದು, ಭಾಳ ನೋವಾಗಿದೆ, ಆಯಿತಾ?
1.5 ನಿಮಿಷ. ಏ, ಜಾಸ್ತಿ ಹೊತ್ತಿದ್ರೆ ಕಥೆನೇ ಮುಗಿದ್ ಬಿಡಿ.
ಧೈರ್ಯ ಕಳ್ಕೋಬಾರ್ದು, ಗೊತ್ತಾಯ್ತಂದ್ರಪ್ಪ? ಚೆನ್ನಾಗಿರ್ರಿ, ದೇವರಿದ್ದಾನೆ, ನಾವೆಲ್ಲ. ಇವತ್ತು ಬೆಳಗ್ಗೆ ಅದು ಯಾವ ಥರ ಸುಂಟ್ರಗಾಳಿ ಬಂತು ಅಂತ ಗೊತ್ತಿಲ್ಲ. ಕೇವಲ ಒಂದು 300 ಮೀಟ್ರ್ ವ್ಯಾಪ್ತಿಯಲ್ಲಿ ಆ ಸುಂಟ್ರಗಾಳಿ ಬಂದು ಹೊಡೆತಕ್ಕೆ ಇಲ್ಲಿ ಒಂದು 2-3 ಮನೆಗೆ ಎಲ್ಲ ಸಂಪೂರ್ಣ ಹಾಳಾಗೋಗಿದೆ. ತೆಂಗಿನ ಮರಗಳು ಬಿದ್ದಿದೆ, ಮನೆಗೆ ಹೊಡೆತ ಬಿದ್ದಿದೆ, ಕಾಂಪೌಂಡ್ ಬಿದ್ದೋಗಿದೆ. ಅಂದರೆ ಯಾವ ರೀತಿ ಬಂದಿದೆ ಅಂತ ಅರ್ಥ ಆಗ್ತಾಯಿಲ್ಲ. ಬಹುಶಃ ಇದು ಸುಂಟ್ರಗಾಳಿ ಅಂತ ಹೇಳ್ತಾರೆ, ಭಾಳ ಜನ ಹೇಳ್ತಾರೆ. ನಿಜವಾಗಲೂ ಭಾಳ ಬೇಸರ ಆಗುತ್ತೆ. ಯಾಕಂದರೆ ಈ ಮನೆಯಲ್ಲಿ ಪೂರ್ತಿ ಹಂಚೆಲ್ಲ ಹಾರಿ ಹೋಗ್ಬಿಟ್ಟಿದೆ, ಒಳಗಡೆ ಎಲ್ಲ ವಸ್ತುಗಳು ನಾಶ ಆಗೋಗಿದೆ. ಪಾಪ ಕಷ್ಟಪಟ್ಟು ಕಟ್ಟಿರೋ ಮನೆಗಳು ಹಾಳಾದಾಗ ಭಾಳ ಬೇಸರ ಆಗುತ್ತೆ, ದುಃಖ ಆಗುತ್ತೆ. ನಮಗೂ ಭಾಳ ಬೇಸರ ಆಯಿತು ನೋಡಿ. ಆದರೆ ನಮ್ಮ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರುಗಳೆಲ್ಲ ಸೇರಿ, ಅಧ್ಯಕ್ಷರು ಎಲ್ಲ, ನಮ್ಮ ತಂಡ, ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು, ಪಾಪ ಉಪಾಧ್ಯಕ್ಷರು ಈ ಕಡೆ ಬನ್ನಿ, ಎಲ್ಲರೂ ಪಾಪ ಎಲ್ಲ ನಿಂತ್ಕೊಂಡು ನಾವಿದ್ದೀವಿ ಅಂತ ಹೇಳಿ ಹಂಚು ಹಾಕ್ಸಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಪಿಡಿಗಳು ಎಲ್ಲರೂ.
ನಿಜವಾಗ್ಲೂ ಖುಷಿಯಾಗುತ್ತೆ. ಈ ಥರ ಒಂದು ಸಹಾಯ ಮಾಡೋ ಭಾವನೆ ಎಲ್ರಿಗೂ ಬರಬೇಕು, ಈ ಥರ ಆಗಬೇಕು. ಆ ಕುಟುಂಬಕ್ಕೆ ನಾವೆಲ್ಲರೂ ಸೇರಿ, ಅವರೊಬ್ಬರೇ ಅಲ್ಲ, ಸಾರ್ವಜನಿಕರು ಕೊಡಬೇಕು, ನಾನು ಸಹ ಸಹಕಾರ ಕೊಟ್ಟಿದ್ದೀನಿ. ಎಲ್ಲರೂ ಸೇರಿ ಆ ಕುಟುಂಬ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡಬೇಕು. ಈಗ ಶಾಲೆಗೆ ಸ್ವಲ್ಪ ಹಾಳಾಗಿದೆ, ಅದು ಬಿಡಿ, ನಾವು ಸರ್ಕಾರದಿಂದ ಮಾಡಿಸ್ಕೊಡ್ತೀನಿ. ಅದು ಎಷ್ಟೇ ಹಾಳಾದರೂ ಅದು ಮಾಡಿಕೊಡ್ತೀವಿ, ಸರ್ಕಾರದ ದುಡ್ಡು ಕೊಡೋಕ್ಕೆ ಬರುತ್ತೆ. ಇವರಿಗೆ ನಾವು VAಗಳಿಗೆ ಮತ್ತು ನಮ್ಮ ಎಲ್ಲ PDOಗಳಿಗೆ ಹೇಳಿದ್ದೀನಿ, ತಹಸೀಲ್ದಾರಿಗೂ ಫೋಟೋ ಹೇಳಿದ್ದೆ, ಅವರೇನೋ ರಜೆ ಹಾಕಿದ್ದಾರಂತೆ, ಕೊಡ್ಚಾದ್ರಿ ಎಲ್ಲ ಹೋಗಿದ್ದಾರೆ, ಬರ್ತಾರೆ, ಅವರಿಗೆ ಹೇಳಿದ್ದೀನಿ. ಇದಕ್ಕೆ ಏನೇನು ಸಂಬಂಧಪಟ್ಟಕ್ಕೆ ಏನು ಹಾನಿಯಾಗಿದೆ ಅಷ್ಟಕ್ಕೂ ಪರಿಹಾರ ಕೊಡಬೇಕಂತ ಸರ್ಕಾರಕ್ಕೆ ಇಮಿಡಿಯೇಟ್ಲಿ ಬರೀರಿ ಅಂತಲೂ ಹೇಳಿದ್ದೀನಿ. ಅದು ಕೊಡ್ಸೋಕ್ಕೆ ಹೇಳಿದ್ದೇನೆ. ಮತ್ತು ತಕ್ಷಣವಾಗಿ ಪರಿಹಾರ ಕೊಡಲಿಕ್ಕೆ ಒಂದು 10-15 ಸಾವಿರ ರೂಪಾಯಿ ಕೊಡೋಕ್ಕೆ ಅವಕಾಶ ಇದೆ, ಅದನ್ನು ಸಹ ತಹಸೀಲ್ದಾರ್ ಬೇಗ ಕೊಡಬೇಕಂತ ಹೇಳಿದ್ವಿ, ಒತ್ತಾಯ ಹಾಕಿದ್ದೀನಿ. ಈಗ ಅದನ್ನು ಮಾಡ್ತೀವಿ. ಒಟ್ಟಲ್ಲಿ ಎಲ್ಲರೂ ಸೇರಿ ಆ ಮನೆಗೆ ಸಹಕಾರ ಕೊಡುವಂಥದ್ದು ಆಗಬೇಕು ಅನ್ನೋದು ನಮ್ಮದು ಒಂದು ಭಾವನೆ. ನಿಜವಾಗ್ಲೂ ಈ ಥರ ನಾನು ನೋಡಿಲ್ಲ ಎಲ್ಲೂ.
ನನಗೆ ಬೆಳಿಗ್ಗೆ ಕೇಳಿದಾಗ ಸುಮ್ಮನೆ ಕುತ್ಕೊಳ್ರು ಅಂತ ಹೇಳಿದೆ ನಾನು. ಸುಮ್ಮನೆ ಕತೆ ಹೇಳ್ಬೇಡ, ಕುತ್ಕೊಳ್ಳಿ ಅಂದೆ ನಾನು. ಇಲ್ಲ ಸಾರ್, 300 ಮೀಟ್ರಲ್ಲಿ ಹಿಂಗಾಗಿದೆ, 300 ಮೀಟ್ರಿಗೆ ಯಾವ್ದಾದ್ರು ಗಾಳಿ ಬರ್ತದೆ ಅಂತ ನಾನು ಕೇಳಿದೆ. ಇಲ್ಲ ಸರ್, ಅದು ವಿಚಿತ್ರ ಅಂತ ಹೇಳಿದ್ರು. ನಿಜವಾಗ್ಲೂ ಇಲ್ಲಿ ಬಂದ ಮೇಲೆ ದುಃಖದ ಸಂಗತಿ ಇದು, ಭಾಳ ಬೇಸರ ಆಯ್ತು ನಂಗಂತೂ. ಈ ಮನೆಗೆ ನಾನು ಗೃಹಪ್ರವೇಶಕ್ಕೆ ಬಂದಿದ್ದೆ ಆ ಸರಿ. ಈಗ ಇಲ್ಲಿ ನೋಡಿದ್ರೆ ಇವ್ರ ಮನೇನೂ ಪಾಪ ಭಾಳ ಇದಾಗ್ಬಿಟ್ಟಿದೆ. ಅವರು ಪರಿಸ್ಥಿತಿ ಹೇಗಿದೆ, ಒಂದು ಅಜ್ಜಿಗೂ ಸ್ವಲ್ಪ ಹೊಟ್ಟೆ ಬಿದ್ದು ಸ್ವಲ್ಪ ಒಂದು 4-5-6 ಸ್ಟಿಚ್ ಹಾಕಿದ್ದಾರಂತೆ. ಒಟ್ಟಿನಲ್ಲಿ ಬೇರೆ ಏನೂ ಅನಾಹುತ ಆಗಿಲ್ಲ, ಆದ ದೇವ್ರ ದಯೆಯಿಂದ ಮನುಷ್ಯರಿಗೆ ಯಾರಿಗೂ ಏನೂ ಆಗಿಲ್ಲ. ಮನೆ ಇದಾಗಿದೆ, ಅದಕ್ಕೆ ನಾವೆಲ್ಲ ಇದ್ದೀವಿ. ಆ ಮನೆಯವರಿಗೂ ಕುಟುಂಬಕ್ಕೂ ಧೈರ್ಯ ಕೊಟ್ಟಿದ್ದೀವಿ, ಮುಖಂಡರು ಧೈರ್ಯ ಕೊಟ್ಟಿದ್ದಾರೆ. ನಮ್ಮ ಪಂಚಾಯತ್ಗೆಯವರು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಹಂಚಾಕ್ಸ್ಕೊಡ್ತಾ ಇದ್ದಾರೆ. ಮತ್ತು ಶಾರ್ಟೇಜ್ ಏನಾದ್ರು ಬಂದರೆ ನಾನು ಸೀಟು ಕೊಡಿಸ್ತೀನಿ ಅಂತ ಹೇಳಿದ್ದೀನಿ, ಏನು ಬೇಕಾದರೂ ಕೊಡ್ಸೋಕ್ಕೆ ನಾವು ತಯಾರಿದ್ದೀವಿ. ಒಟ್ಟಲ್ಲ ಕುಟುಂಬ ಯಾವುದೇ ತೊಂದರೆ ಇರಬಾರ್ದು, ಅವರಿಗೆ ಯಾವುದೇ ಅಳುಕಿರಬಾರ್ದು, ಏನಾಗಬಾರ್ದು, ಆರಾಮಾಗಿರಬೇಕು, ಅವ್ರ ಕುಟುಂಬ ಮತ್ತೆ ನೆಮ್ಮದಿಯಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಷ್ಟು ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ತಾಲೂಕಿನಲ್ಲಿ ಯಾವ ಮೂಲೆಯಲ್ಲಿ ಏನಾದರೂ ನಾವಂತೂ ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ನಾವು ಅವ್ರ ಜೊತೆಗಿರ್ತೀವಿ, ಸಾಮಾನ್ಯ ಕುಟುಂಬದ ಜೊತೆಗಿರ್ತೀವಿ. ಅವರು ನಮ್ಮಂಗೆಲ್ಲ ಇರಬೇಕನ್ನೋದು ನಮ್ಮ ಭಾವನೆ. ಅದಕ್ಕಾಗಿ ಸಂಪೂರ್ಣ ಸಹಕಾರ ಕೊಟ್ಟಿದ್ದೀವಿ. ವೈಯಕ್ತಿಕವಾಗೂ ಎರಡು ಮನೆಗೂ ಸಹಕಾರ ಕೊಟ್ಟಿದ್ದೀನಿ, ಮುಂದೆ ಯಾರಿಗಿದ್ರು ಅವರಿಗೂ ಕೊಡ್ತೀನಿ. ಶಾಲೆದು ಮಾತ್ರ ನಾನು ಇಮಿಡಿಯೇಟ್ಲಿ ಮಾಡಿಸ್ಕೊಡ್ತೀನಿ, ಅಡ್ವಾನ್ಸಾಗಿ ಮಾಡಿಸ್ಕೊಡ್ತೀನಿ. ಶಾಲೆ ಕಮಿಟಿ ಅಧ್ಯಕ್ಷರನ್ನ ಕರೆದು, ಅವ್ರ ಕಮಿಟಿಯವ್ರನ್ನೆಲ್ಲ ಕರೆದು ಏನು ಹಾನಿಯಾಗಿದೆ ಈ ಭಾಗದವ್ರಿಗೆ ಬೇಗ ಮೆಂಬರ್ಸ್ ಎಲ್ಲ ನಮಗೆ ರಿಪೋರ್ಟ್ ಕೊಟ್ಟರೆ ಇಮಿಡಿಯೇಟ್ಲಿ ನಮಗೆ ತಾಲೂಕು ಪಂಚಾಯತಿ ಗ್ರ್ಯಾಂಟ್ ಇದೆ.
ರಿಪೋರ್ಟ್ ಹಾಕಿದ್ದಾರೆ ಸರ್.
ಈಗ ತಾಲೂಕು ಪಂಚಾಯತಿಯ ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿ ಬಂದಿದೆ. ಆ ಗ್ರ್ಯಾಂಟಲ್ಲಿ ನಿಮಗೆ ಎಷ್ಟು ಬೇಕು ಅಷ್ಟು ಕೊಡೋಕ್ಕೆ ಅವಕಾಶ ಇದೆ.
ಬಿಒನು ಬಂದು ನೋಡ್ಕೊಂಡಿದ್ದಾರೆ.
ಇಮಿಡಿಯೇಟ್ಲಿ ಕೊಡ್ತೀನಿ, ನಾಳೆನೇ ಕೆಲಸ ಶುರು ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ, ಅದು ಮಾಡಿಕೊಡ್ತೀನಿ, ಯಾವುದೇ ತೊಂದರೆ ಇಲ್ಲ. ಹಾಂ, ಎರಡಲ್ಲ 5 ತಗೋ ಹೋಗು, ಕೊಡಿಸ್ತೀನಿ, ಯಾಕೆ ಹೆದರ್ತೀರಿ? ಇದೇ ಚಾನ್ಸ್ ಅಂತ ಒಂದು 5 ಲಕ್ಷ.
ಆಮೇಲೆ ಅಲ್ಲೇ ಸೈಕಲ್ ಸ್ಟ್ಯಾಂಡ್
ಅಧ್ಯಕ್ಷ ಯಾರ ಇದಕ್ಕೆ? ಯಾರ ಸೈಕಲ್ ಸ್ಟ್ಯಾಂಡ್ ಅದ?
ಸರ್ ಇಲ್ಲಿಂದ ಹೋಗಿದ್ ನೋಡ್ರಿ ಅದೇ.
ಅದು ಹಾಕ್ಸ್ಕೊಡ.
ರಾಜುಗೌಡ್ರ ಅಡ್ಡಾಡ ಬರ್ತೀರಲ್ರಿ.
ಆಯ್ತು, ಇದು ಕಾಂಪೌಂಡ್ ಹಾಕ್ಬಿಟ್ಟು ಇದಿಷ್ಟು ಹಾಕ್ಬಿಟ್ಟು ಏನ ಈ ರೆಡಿ ಮಾಡ್ಕೊಡಕ್ಕೆ ಬಿಡಿ ಬಿಡಿ. ಆಯ್ತಾ? ಇದೊಂದು ಸೀಟು ಆರ್ಚು ಇಮಿಡಿಯೇಟ್ಲಿ ಆಗ್ಬೇಕು. ಒಂದು ವಾರದಲ್ಲಿ 2-3 ಸಲ ಮುಗಿದ್ಬಿಡ್ಬೇಕು. ಮಾಡ್ತೇನೆ. ಎರಡು ಸಿಂಟೆಕ್ಸ್.
ಹಿಂಗ ಹೋಗೋಣ,
ಅಧ್ಯಕ್ಷ ಯಾರ?
ಈ ಕಡೆ ಹೆಂಗ್ ಹೋಗೋದು? ಬರಲ್ಲ
ಏ ಶಾಲೆದು ಮೆಟ್ಟು ಬಿಡ್ರಲ್ಲೇ,
ಹೌದು, ಕೈ ಮುಗಿದು ಒಳಗೆ ಬಾ.
ಶಾಲೆ ತುಳ್ದಂಗಾಗತ್ತೆ, ಶಾಲೆ ತುಳ್ದಂಗಾಗತ್ತೆ.
ಗಣಪತಿ ಮತ್ತೆ ಗಣಪತಿ ನೋಡ್ಲಂತ ಬಾ. ಗಣಪತಿ
ಪೇಟೆ ಹೋಗಿ ಬಿದ್ದಿರ್ತಿದ್ರಿ.
ಅವ್ರನ್ನೇ ಜಾಸ್ತಿ ಆಗುತ್ತೆ ಅಂದ ಪಾಪ. ಏ ಹುಷಾರಾ, ನೀ ಮತ್ತೆ ಬಿದ್ದೀಯ ಮಾರ್ರೆ.
ಭಯ ಅಂತೂ ಆಯ್ತಪ್ಪ. ಒಂದೇ ಸತಿ ನುಗ್ಬಿಡ್ತು ಗಾಳಿ ಒಳಗೆ, ಎಲ್ಲ ಹಾರ್ತು, ಚಟ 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 ಅಂತ ಏನೋ ಸೌಂಡ್ ಬಂತು ಒಂಚೂರು ಹಾರ್ತು. ಅಲ್ಲಿ ನನ್ನ ಮಗಳು ಸಿಕ್ಕಾಕೊಂಡ್ಲ ಆ ಬಾಗಿಲಿಗೆ.
ಹಾಂ ಹಾಂ
ಆ ಕಡೆ ಅಜ್ಜಿ ಬಿದ್ದು ಹಂಚೆಲ್ಲ ಬಿದ್ದು ಕಾಲಿಗೆಲ್ಲ ಪೆಟ್ಟಾಯಿತು.
ಹ್ಞೂ.
ಒಂದು ಹೊಲಿಗೆ ಹಾಕಿ ಸ್ವಲ್ಪ ಕೂರಿಸಿದ್ದೀವಿ, ಎಲ್ಲ ಆಯಿತು. ಏನು ಮಾಡಬೇಕಂತ ಗೊತ್ತಿಲ್ಲ, ಎಲ್ಲ ದಬ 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 ಬಿತ್ತು.
ಎಷ್ಟು ನಿಮಿಷ ಆಗಿರ್ಬೋದು?
ಒಂದು ನಿಮಿಷದಲ್ಲಿ ಎಲ್ಲ ನಡೆದೋಯ್ತು.
ಒಂದು ನಿಮಿಷದಲ್ಲಿ ಎಲ್ಲ ನಡೀತಿತ್ತು. ಗಾಳಿ ತೀವ್ರತೆ ಹೇಗೆ ಇತ್ತು?
ಗಾಳಿ ಹೆಂಗಿತ್ತು ಅಂದರೆ ನಮ್ಮನ್ನು ಧ್ವಂಸ ಮಾಡೋಕ್ಕೆ ಬಂದಿದೆ ಅಂತ ಗ್ಯಾರಂಟಿ ಆಗ್ಬಿಡ್ತು, ಅಷ್ಟು ಫೋರ್ಸ್ ಇತ್ತು ಗಾಳಿ.
ಹ್ಞೂ. ಇದು ಸಾಧಾರಣವಾಗಿ ಎಷ್ಟು ಗಂಟೆಗೆ ಆಗಿರೋದು ಘಟನೆ?
9:10ರಿಂದ 9:15
ಐದಂತೆ, 9:05 ಅಂತೆ,
ಹಾಂ, ಇರಲಿ, ಹೇಳಿ, ನೀವು ಹೇಳಿ.
ಅಷ್ಟೇ ಅಷ್ಟೇ
ಹಾಂ,
5ರಿಂದ 10 ಅಂತೆ.
ಅಷ್ಟೇ, 9:15 ಎಲ್ಲ ಮುಗ್ದೋಯ್ತು.
ಹೌದು ಹೌದು. ಯಾಕೆ ಗೊತ್ತಾ, ಆ ತೆಂಗಿನ ಮರಗಳೆಲ್ಲ ಬಿದ್ದೋಗಿದ್ದು ನೋಡಿದರೆ ಯಾವ ರೀತಿ ಭಯ ಹುಟ್ಟಿಸಿರ್ಬೋದು ಅಂತ ಅನ್ಸುತ್ತೆ.
ಹಾಂ, ಅದು ಹತ್ಲ ಬಿದ್ದಿದೆ ಸರಿ, ಇತ್ಲ ಬಿದ್ದಿದ್ದಿದ್ರೆ ಪಚಟಿ ಆಗೋಗ್ಬಿಡ್ತಿತ್ತು ಎಲ್ಲ ಮನೆಯೆಲ್ಲ.
ಹ್ಞೂ ಹ್ಞೂ.
ಅಷ್ಟು ಜನ ಮನೆ ಒಳಗೆ ಇದ್ರಾ ಎಲ್ಲರೂ?
ಗೋಡೆನಾದರೂ ಎಲ್ಲ ಒಳಗಿದ್ವಿ.
ಎಲ್ಲರೂ ಇದ್ರು.
ಅಜ್ಜಿನ ನಾನು ನನ್ನ ಮಗಳು ಎತ್ಕೊಂಡು 4 ಜನ ಇದ್ವಿ.
ಒಟ್ಟು ಎಷ್ಟು ಜನ ಇದ್ದೀರಿ ಮನೆಯೊಳಗೆ ನೀವು? ನಾಲ್ಕು ಜನ ಇದ್ದೀರಿ.
ಎತ್ಕೊಂಡು ತಗೊಂಬಂದು ಅಲ್ಲಿ ಆ ಕಡೆ ಕೂರಿಸ್ಕೊಂಡು ಅವರಿಗೆಲ್ಲ ಒಂಚೂರು ಇದು ಮಾಡಿಕೊಂಡು ಹೊರ ಬರೋದಕ್ಕೆ ಎಲ್ಲ ಮುಗಿದು ಹೋಗ್ಬಿಡ್ತು. ತಕ್ಷಣ ಕಿಟ್ಟಿ ಅಣ್ಣಂಗೆ ಒಂದು ಫೋನ್ ಮಾಡ್ಕೊಂಡ್ವಿ, ಬಂದರು ಅವರು.
ಅದೇ ಒಂದು ಆ ಒಂದು ಟೈಮಿಂಗ್ ಸನ್ನಿವೇಶ ಇದೆಯಲ್ಲ, ಹೋಗಲ್ಲ ಹೋಗಲ್ಲ.
ಇಲ್ಲ, ಅದು ಇನ್ನೂ ಆ ಫೀಲ್ ಹೋಗ್ತಾನೇ ಇಲ್ಲ ನಮಗೆ, ಹೋಗ್ತಾನೇ ಇಲ್ಲ.